ಗೋವಾ ರಾಜ್ಯದ ರಾಜ್ಯಪಾಲ ಪಿಎಸ್ ಶ್ರೀಧರನ್ ಪಿಳ್ಳೆ ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು.
ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯಾಯ, ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಪೂಜಾ ಕೈಂಕರ್ಯ ನೆರವೇರಿಸಿದರು. ನಂತರ ಮಂದಿರದ ವತಿಯಿಂದ ರಾಜ್ಯಪಾಲರನ್ನ ಗೌರವಿಸಲಾಯಿತು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಈ ವೇಳೆ ಗೋವಾ ರಾಜಭವನದ ಸಿಬ್ಬಂದಿ, ಮಂದಿರದ ಸಿಬ್ಬಂದಿ ಉಪಸ್ಥಿತರಿದ್ದರು. ಎನ್ಎಸ್ಜಿ ಕಮಾಂಡೋ, ಗೋವಾ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆ ಸ್ಥಳೀಯ ಪೊಲೀಸ್ ಅಧಿಕಾರಿ ವರ್ಗ ಮತ್ತು ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದರು.
ಕರಾವಳಿಯಲ್ಲಿ ಬಿಸಿಲ ಬೇಗೆಗೆ ಜನ ಜೀವನ ತತ್ತರಿಸುವಂತಾಗಿದ್ದು, ತಾಪ ತಣಿಸಲು ತಂಪು ಪಾನೀಯಕ್ಕೆ ಮೊರೆ ಹೋಗಿದ್ದು ಒಂದೆಡೆಯಾದರೆ ಕಡಲ ತೀರದಲ್ಲಿ ಸಮುದ್ರ ಸ್ನಾನಕ್ಕೆ ಜನರು ಮುಗಿಬೀಳ್ತಿದ್ದಾರೆ. ಸಂಜೆಯಾದೊಡನೆ ಮನೆಯಲ್ಲಿ ಸೆಕೆ ತಾಳಲಾರದೆ ಜನರು ಕಡಲ ತೀರಕ್ಕೆ ದೌಡಾಯಿಸೋದು ಸಾಮಾನ್ಯವಾಗಿದ್ದು, ಜಾನುವಾರುಗಳು ಸಹ ಸಮುದ್ರ ಸ್ನಾನಕ್ಕಿಳಿಯುವ ದೃಶ್ಯ ಕಂಡುಬಂದಿದೆ.
ಕಾರವಾರ ಕಡಲ ತೀರದಲ್ಲಿ ಮುಂಜಾನೆ ವೇಳೆ ಸಮುದ್ರ ಸ್ನಾನಕ್ಕೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ. ಪರೀಕ್ಷೆ ಮುಗಿದು ಇದೀಗ ಶಾಲೆಗಳಿಗೆ ರಜೆ ಆರಂಭವಾಗಿದ್ದರಿಂದ ಮಕ್ಕಳೊಂದಿಗೆ ಪಾಲಕರು ಕಡಲ ತೀರಕ್ಕೆ ಆಗಮಿಸುತ್ತಾರೆ. ಮುಂಜಾನೆ ಸ್ವಲ್ಪ ಮಟ್ಟಿಗೆ ತಂಪಿನ ವಾತಾವರಣವಿದ್ರೂ ಹೊತ್ತೇರುತ್ತಿದ್ದಂತೆ ವಿಪರೀತ ಬಿಸಿಲು. ಹೀಗಾಗಿ ಸೆಕೆಯ ಆರ್ಭಟಕ್ಕೆ ಜನರು ಸುಸ್ತಾಗಿ ಹೋಗುವಂತಾಗಿದೆ. ಮೈಮನಕ್ಕೆ ತಂಪೆರೆಯಲು ಜನರು ಸಮುದ್ರ ಸ್ನಾನಕ್ಕೆ ಮೊರೆ ಹೋಗ್ತಿದ್ದಾರೆ. ಸೆಕೆಯ ಅಬ್ಬರ ಎಷ್ಟಿದೆಯೆಂದ್ರೆ ಮುಂಜಾನೆಯೇ ಜಾನುವಾರುಗಳು ಸಹ ಕಡಲಿಗಿಳಿದು ಸ್ನಾನ ಮಾಡುವ ದೃಶ್ಯ ಸಹ ಕಾರವಾರದಲ್ಲಿ ಕಂಡುಬರುತ್ತಿದೆ. ಅಲ್ಲದೆ ಕಾರವಾರದಲ್ಲಿ ರೋಟರಿಯಂತಹ ಸಂಘಟನೆ ತನ್ನ ಸದಸ್ಯರಿಗಾಗಿಯೇ ನಿತ್ಯವೂ ಮುಂಜಾನೆ ಸಮುದ್ರದಲ್ಲಿ ಈಜುವ ಶಿಬಿರ ಏರ್ಪಡಿಸಿದೆ. ಕಾರವಾರ ಕಡಲ ತೀರದಲ್ಲಿ ಮುಂಜಾನೆ ರೋಟರಿ ಕ್ಲಬ್ನ ಸದಸ್ಯರು ಹಾಜರಾಗಿ ಬೇಸಿಗೆ ಧಗೆ ಕಳೆಯಲು ಈಜಲು ಮುಂದಾಗಿದ್ದಾರೆ.
ಈ ವರ್ಷ ನಾವು ಸ್ವಿಮ್ಮಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಅವರು ಹೇಳಿದರು. ಅದೇ ಮುಂದಾಳುತ್ತೆ ನಮ್ಮದು ಇವರು ಪ್ರಶಾಂತ್ ಕೊಡಾರ್ಕರ್ ಅವರು ತೊಗೊಂಡ್ರು. ಅವರು ಹೇಳಿದ ತಕ್ಷಣ ನಾವು ಎಲ್ಲರೂ ರೆಡಿ ಆದ್ವಿ. ಮತ್ತು ಇದು ಎರಡನೇ ವೀಕ್ ನಾವು ಸ್ಟಾರ್ಟ್ ಮಾಡಿದ್ದೇವೆ, ಬಹಳ ಎಂಜಾಯ್ ಮಾಡ್ತಾ ಇದ್ದೇವೆ. ಮತ್ತು ಪ್ರತಿಯೊಬ್ಬರು ಸ್ವಿಮ್ಮಿಂಗ್ ಬರಲಿಲ್ಲ ಆದವರು ಖುಷಿಯಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಮತ್ತೂ ಒಳ್ಳೆ ಸ್ವಿಮ್ಮಿಂಗ್ ಮಾಡ್ಬೋದು. ಈಗ ನನಗೆ ಎಷ್ಟು ವರ್ಷ ಆಯಿತು ನಾನು ಸ್ವಿಮ್ಮಿಂಗ್ ಮಾಡ್ತೇನೆ, ನಿಜವಾಗ್ಲೂ ಇದು ಏನು ಹೇಳ್ತಾರೆ ಫ್ರಂಟ್ ಇದು ಮಾಡ್ತೇನೆ, ಆದ್ರೆ ಬ್ಯಾಕ್ ಈ ಥರ ಮಲ್ಕೊಳ್ಳಿಕ್ಕೆ ತಿಳಿಲ್ಲ ತಿಳಿದಿಲ್ಲಾಗಿತ್ತು. ಆ ಸಂದರ್ಭದಲ್ಲಿ ನನಗೆ ಕೃಷ್ಣ ಕೆಳಸ್ಕರ್ ಸಹಾಯದಿಂದ ತೋರಿಸ್ಕೊಟ್ರು. ಅದು ಅವರು ಕಲ್ಸ್ಕೊಟ್ಮೇಲೆ ನಾನು ಈಸಿಯಾಗಿ ಈಗ ತೇಲಾಡ್ತಾ ಇರ್ತೇನೆ ರಿವರ್ಸ್ ಆಗಿ. ಹೀಗೆ ಇಷ್ಟು ಖುಷಿ ಆಗ್ತಾ ಇದೆ. ಇನ್ನು ಡೈಲಿ ಬಂದು ಅದೇ ಮಾಡುವ ಅಂತ ಇವತ್ತು ಸಹ ನನ್ನ ಮಿಸಸ್ ಸಹ ನಾನು ಕಲಿಸಿದ್ದೇನೆ, ಅವಳು ಸಹ ಇವತ್ತು ಕಲ್ತ್ಲು. ಆದರೂ ಫ್ರಂಟ್ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಬರುವುದಿಲ್ಲ.
ನಮ್ಮಲ್ಲಿ ಒಂದು ಮಾತಿದೆ, ಹಿತ್ತಲ ಗಿಡ ಮದ್ದಲ್ಲ ಅಂತ. ನಮ್ಮ ಬೀಚಿನ ಪ್ಲಸ್ ಪಾಯಿಂಟ್ ಏನು ಅಂತಲೇ ನಮ್ಗೆ ಗೊತ್ತಿಲ್ಲ. ಈಗ ಈಗ ಸೆಕೆ ಟೈಮಲ್ಲಿ ಈಗ ನಾವು ಅದನ್ನೆಲ್ಲ ಅನುಭವಿಸ್ತಾ ಇದ್ದೇವೆ. ಬೀಚಿಗೆ ಬಂದ ಮೇಲೆ ಗೊತ್ತಾಗ್ತಾ ಇದೆ ಅದರದ್ದು ಮಹತ್ವ ಏನು ಅಂತ. ನಾವು ಆರೋಗ್ಯಕರ ಜೀವನಕ್ಕಾಗಿ ನಮ್ಮದು ಸುತ್ತಮುತ್ತಲಿನ ವಾತಾವರಣವನ್ನು ಚೆನ್ನಾಗಿ ಇಟ್ಕೊಂಡು ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಕಾರವಾರದಲ್ಲಿ ತಾಪಮಾನ ಬಹಳಷ್ಟು ಹೆಚ್ಚುತ್ತಾ ಇದೆ. ಈ ಕಳೆದ ಎರಡು ಮೂರು ವರ್ಷಗಳು ಹೋಲಿಸಿದರೆ ಈ ವರ್ಷ ಬಹಳಷ್ಟು ನಲವತ್ತೊಂದು ನಲವತ್ತೆರಡು ಡಿಗ್ರಿ, ಜನರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಈ ಸೆಕೆಯನ್ನು ತಾಳಲಾರದೆ ಕರೆಂಟ್ ಇಲ್ದಿದ್ರೆ ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ಈ ಬೆಳಿಗ್ಗೆ ಟೈಮಿಗೆಲ್ಲ ಆರು ಆರೂವರೆಗೆ ಇಲ್ಲಿ ಬಂದು ಜನ ಸೇರೋದು ನೋಡಿದರೆ ಆ ಸೆಕೆಯನ್ನು ತಾಳಲಾರದೆ ಅದರಿಂದ ಒಂದು ಹೊರಗೆ ಬರಲು, ಒಂದು ಅಟ್ಲೀಸ್ಟ್ ಸ್ವಲ್ಪ ಟೈಮಿಗಾದರೂ ಅದರಿಂದ ಹೊರಗೆ ಬರಲು ಸ್ವಲ್ಪ ಪ್ರಯತ್ನ ಸಲುವಾಗಿ ಈ ಒಂದು ಪ್ರಯತ್ನವನ್ನು ಕಾರವಾರದ ಜನತೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಇಲ್ಲಿ ಬಂದು ಒಂದು ಈ ಒಂದು ನೀರಿನಲ್ಲಿ ಇಳಿದು ಸೆಕೆಯನ್ನು ತಾತ್ಕಾಲಿಕವಾಗಿ ನಿವಾರಿಸುವ ಒಂದು ಪ್ರಯತ್ನ ಅಷ್ಟೇ ಮಾಡ್ತಾ ಇದ್ದೇವೆ. ಸೊ ಆದಷ್ಟು ಬೇಗ ಈ ಸೆಕೆ ಸ್ವಲ್ಪ ಕಡಿಮೆ ಆಗಲಿ ಅಂತ ನಾವು <laughs> ಕೇಳ್ಕೊಳ್ತಾ ಇದ್ದೇವೆ.
ಕಾರವಾರ ನಗರದೆಲ್ಲೆಡೆ ಉಷ್ಣಾಂಶ ಏರಿಕೆಯ ಪರಿಣಾಮ ತಂಪು ಪಾನೀಯಗಳಿಗೆ ಹೆಚ್ಚಿನ ಬೇಡಿಕೆ ಬರ್ತಿದೆ. ಬಹುತೇಕ ಜನರು ದಾಹ ತಣಿಸಲು ಎಳನೀರು, ಲಿಂಬು ಸೋಡಾದ ಮೊರೆ ಹೋಗ್ತಿದ್ದಾರೆ. ನಗರದಲ್ಲಿ ಮಹಿಳೆಯರೇ ಹೆಚ್ಚು ಎಳನೀರು ಮಾರಾಟದಲ್ಲಿ ತೊಡಗಿಕೊಂಡಿರುವುದು ವಿಶೇಷವಾಗಿ ಕಂಡುಬಂದಿದೆ. ಬೇಸಿಗೆ ಸಂದರ್ಭದ ಈ ಎರಡು ತಿಂಗಳು ದೇಶೀಯ ಪಾನೀಯಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಹಾಗಾಗಿ ರಾಗಿ ನೀರು, ಎಳನೀರನ್ನ ಜನರು ಹೆಚ್ಚು ಇಷ್ಟಪಟ್ಟು ಕುಡಿಯುತ್ತಿದ್ದಾರೆ. ಒಂದು ಶಿಯಾಳ ಬೋಂಡಾಕ್ಕೆ ನಲವತ್ತು ರೂಪಾಯಿ ಹಾಗೂ ಮಸಾಲಾ ಲಿಂಬು ಸೋಡಾಗೆ ಮೂವತ್ತು ರೂಪಾಯಿ ನಿಗದಿಪಡಿಸಿದ್ದಾರೆ. ಪಕ್ಕದ ಶಿವಮೊಗ್ಗ, ಸಾಗರ, ಅರಸೀಕೆರೆ ಮುಂತಾದ ಭಾಗಗಳಿಂದ ಬರುವ ಶಿಯಾಳ ಬೋಂಡವನ್ನ ಖರೀದಿಸಿ ಇಲ್ಲಿ ರಸ್ತೆ ಬದಿಯಲ್ಲಿನ ತಮ್ಮ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ. ಬೇಸಿಗೆ ಸಂದರ್ಭದಲ್ಲಿ ಎಳನೀರು ಮಾರಾಟವೇ ನಮಗೆ ಆಸರೆ ಎಂದು ಹೇಳ್ತಾರೆ ಎಳನೀರು ವ್ಯಾಪಾರಿ ಮಂಜುಳಾ ಭಟ್.
ಕಾರವಾರ ಅಂಕೋಲಾ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿದ್ದ ಚೈತ್ರಾ ಕೊಠಾರಕರ್ ಸ್ಪರ್ಧಿಸಲಿದ್ದು, ಈ ಬಾರಿ ತ್ರಿಕೋನ ಸ್ಪರ್ಧೆ ನಡೆಯಲಿದೆ. ಕಾರವಾರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲೋದು ಶತಸಿದ್ಧ. ರಾಜ್ಯದಲ್ಲಿ ಕುಮಾರಸ್ವಾಮಿಯೇ ಮುಂದಿನ ಮುಖ್ಯಮಂತ್ರಿಯಾಗಲಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷ ಅಜಿತ್ ಪೊಕಳೆ ಹೇಳಿದರು.
ಕಾರವಾರದ ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಚೈತ್ರಾ ಕೊಠಾರಕರ್ ಮಾತನಾಡಿ, ಪಕ್ಷೇತರವಾಗಿ ಕಣಕ್ಕೆ ಇಳಿಯಬೇಕೆಂದು ನಿರ್ಧರಿಸಿದ ನನಗೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕರೆ ಮಾಡಿ ಪಕ್ಷದ ತತ್ವ ಸಿದ್ಧಾಂತಗಳನ್ನು ತಿಳಿಸಿ ಪಕ್ಷ ಸೇರ್ಪಡೆಯಾಗುವಂತೆ ತಿಳಿಸಿದರು. ಅವರ ಮಾತಿನಂತೆ ಪಕ್ಷ ಸೇರ್ಪಡೆಯಾಗಿ ಟಿಕೆಟ್ ಪಡೆದು ಸ್ಪರ್ಧಿಸುತ್ತಿದ್ದೇನೆ. ಕ್ಷೇತ್ರದ ಸದ್ಯದ ಪರಿಸ್ಥಿತಿಯಲ್ಲಿ ಜನರು ಹೊಸ ಅಭ್ಯರ್ಥಿ ಅಗತ್ಯವಿದ್ದು, ಈ ಬಾರಿ ಜನರು ಹೊಸ ಮುಖವನ್ನ ಗೆಲ್ಲಿಸಲು ನಿರೀಕ್ಷಿಸುತ್ತಿದ್ದಾರೆ. ಬದಲಾವಣೆ ಬಯಸಿರುವ ಕ್ಷೇತ್ರದ ಜನರು ಈ ಬಾರಿ ನನ್ನನ್ನ ಬಹುಮತದಿಂದ ಆಯ್ಕೆ ಮಾಡುತ್ತಾರೆಂಬ ನಂಬಿಕೆ ಇದೆ ಎಂದು ಹೇಳಿದರು. ಅಂಕೋಲಾ ಕಾರವಾರ ವಿಧಾನಸಭಾ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಏಪ್ರಿಲ್ ಹದಿನೆಂಟರಂದು ಮಾಲಾದೇವಿ ಮೈದಾನದಿಂದ ಮೆರವಣಿಗೆ ಮೂಲಕ ಹೊರಟು ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಲಿದ್ದೇನೆ. ಚುನಾವಣೆಯಲ್ಲಿ ಗೆದ್ದು ಬಂದರೆ ಹಾಲಕ್ಕಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಹೋರಾಟ, ಕಾರವಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಆದ್ಯತೆ, ಮೀನುಗಾರರ ಸಮಸ್ಯೆ ಬಗೆಹರಿಸಲು ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ತರುವುದು, ನಿರುದ್ಯೋಗ ಸಮಸ್ಯೆ ಹೋಗಲಾಡಿಸಲು ಪರಿಸರ ಸ್ನೇಹಿ ಕೈಗಾರಿಕೆಗಳನ್ನು ಸ್ಥಾಪಿಸುವುದು, ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಮುಂತಾದ ಕ್ಷೇತ್ರದ ಗಂಭೀರ ಸಮಸ್ಯೆಗಳಿಗೆ ಧ್ವನಿಯಾಗುವುದಾಗಿ ತಿಳಿಸಿದರು.
ಇದ್ದೀನಿ. ಆದರೆ ಬರೋದಂದರೆ ಕುಮಾರಸ್ವಾಮಿ ಅವ್ರು ಸರ್ ಬರ್ತೇನೆ ಅಂತ ಹೇಳಿದ್ದಾರೆ. ಬಟ್ ನಾಮಿನೇಷನಿಗಲ್ಲ, ಇನ್ ಬಿಟ್ವೀನ್ ಯಾವ್ದಾದ್ರು ಒಂದು ಡೇ ನೋಡಿಕೊಂಡು ಕ್ಯಾಂಪನಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಸೊ ನಮ್ಮನ್ನು ನಾಮಿನೇಷನ್ ಮಾಡಿ ಅಂತ ಹೇಳಿದ್ದಾರೆ ಪಕ್ಷದವ್ರನ್ನ ಕರ್ಕೊಂಡು. ಅದ ನಂತರ ಕುಮಾರಸ್ವಾಮಿ ಅವರು ಸರ್ ಅವರು ನನಗೆ ಕಾಲ್ ಮಾಡಿ, ಪರ್ಸ್ನಲಿ ಕಾಲ್ ಮಾಡಿ ಅವರು ಒಂದು ಅವರ ಒಂದು ತತ್ವ ಸಿದ್ಧಾಂತಗಳನ್ನು ನನ್ನ ಹತ್ರ ಹಂಚ್ಕೊಂಡಿದ್ದಾಗ ಮತ್ತು ಅವರ ಒಂದು ವಿಷನ್ನ, ಮುಂದೆ ಅವರು ಸಿ ಎಮ್ ಆದರೆ ಏನೇನು ಡೆವಲಪ್ಮೆಂಟ್ ಆಗುತ್ತಂತ ಅದೆಲ್ಲ ನೋಡಿಕೊಂಡು ನಾನು ಅವ್ರ ಮಾತಿಗೆ ಒಂದು ಸೇರ್ಪಡೆ ಆಗಿದ್ದೇನೆ.
ಕ್ಷೇತ್ರದಲ್ಲಿ ಒಂದು ಸರಿ
ಹ್ಞೂ
ಎಲ್ಲ ಟೈಮ್ ಜೆ ಡಿ ಎಸ್ ತನ್ನ ಡೆಪಾಸಿಟ್ ಕಳ್ಕೊಂಡಿದೆ. ಲಾಸ್ಟ್ ಇಲೆಕ್ಷನಲ್ಲಿ ಆನಂದ ಸುರ್ಕರ್ ನಿಂತಾಗ ಮಾತ್ರ ಅವ್ರು ಸೆಕೆಂಡ್ ನಂಬರಿಗೆ ಬಂದಿದ್ದಾರೆ. ಈಗ ನೀವು ಇಲ್ಲಿಂದ ಈ ಕ್ಷೇ- ಕ್ಷೇತ್ರದಲ್ಲಿ ಸಂಘಟನೆ, ಯಾಕಂದ್ರೆ ಈಗ ಬಂದಿದ್ದೀರಿ ನೀವು, ಸಂಘಟನೆ ಹೇಗಿದೆ ಅನ್ನೋದು ಅಂದಾಜು ನಿಮಗಿಲ್ಲ. ಅದು ಹೆಂಗೆ ಅಷ್ಟು? ಯಾಕಂದ್ರೆ ಈಗ ಸ್ಟೇಟ್ ಟ್ರಯಾಂಗ್ಯುಲರ್ ಕಂಟೆಸ್ಟ್ ಆದರೆ ಒಂದು ನಲವತ್ತೈದರಿಂದ ಐವತ್ತು, ಐವತ್ತರಿಂದ ಅರವತ್ತು ಸಾವಿರ ಓಟ್ ಅಂತೂ ತಗೊಳ್ಳೇಬೇಕು ಗೆಲ್ಲೋರು. ಅರವ ಐವತ್ತೈದು ಸಾವಿರ ಓಟ್ ಆದರೂ ತಗೊಳ್ಳೇಬೇಕು. ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಿ ನೀವು? ಈ ಒಂದು ಹದಿನೈದು ದಿವಸ ಐವತ್ತೈದು ಸಾವಿರ ಒಂದು ದಿವಸಕ್ಕೊಂದು ಐದರಿಂದ ಆರು ಸಾವಿರ ಎವರೇಜ್ ವೋಟ್ ನೀವು ಕ್ಯಾಪ್ಚರ್ ಮಾಡ್ತಾ ಹೋಗ್ಬೇಕು.
ರೈಟ್, ಅದು ಹೌದು ಸರ್, ರೈಟ್. ಈಗೇನಾಗಿದೆ, ಹಾಂ ಈಗೇನಾಗಿದೆ ಸರ್, ಈಗಾಗಲೇ ನಾನು ಒಂದು ಎರಡು ಮೂರು ತಿಂಗಳಿಂದ ಸತತ ಎಲ್ಲ ಗ್ರಾಮೀಣ ಭಾಗದಲ್ಲಿ ನಾನು ಸ್ವಂತ ನಾನು ಹೋಗಿ ಭೇಟಿ ಆಗ್ತಾ ಇದ್ದೀನಿ ಜನರಿಗೆ.
ಕಾರ್ಯಕರ್ತರು ಇಲ್ಲ ಇಲ್ಲಿ ಹೆಚ್ಚು.
ಅಲ್ಲಿರುವ ಪರಿಸ್ಥಿತಿ ಹೆಂಗಿತ್ತಂದರೆ, ಜೆ ಡಿ ಎಸ್ಸಿಗೆ ಒಂದು ಸಪೋರ್ಟ್ ಮಾಡಬೇಕು, ಇಲ್ಲ ಹೊಸ ಮುಖಗೆ, ಈ ಥರ ನನಗೆ ಸರ್ವೆ ಮಾಡಿದಾಗ ಒಂದು ವಿಷಯ ಬಂದಿತ್ತು.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಅಜಿತ್ ಪುಕಳೆ, ಕಿರಣ್ ಮಾಸೂರ್ಕರ್, ಸುರೇಂದ್ರ ಕೋಠಾರ್ಕರ್, ಖಲೀಲುಲ್ಲಾ, ಪ್ರೀತಿ ನಾಗೇಕರ್, ಸಂಗೀತಾ ಮುಂತಾದವರು ಇದ್ದರು.
ಭಟ್ಕಳ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕೃಷ್ಣ ನಾಯ್ಕ ಹಸಿರುಕೇರಿ ವಿರುದ್ಧ ನಕಲಿ ಫೇಸ್ಬುಕ್ ಖಾತೆ ತೆರೆದು ಇಲ್ಲಸಲ್ಲದ ಅವಹೇಳನಕಾರಿ ಸಂದೇಶವನ್ನ ಹರಿಬಿಟ್ಟವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಭಟ್ಕಳ ನಾಮಧಾರಿ ಅಭಿವೃದ್ಧಿ ಸಂಘ ಆಗ್ರಹಿಸಿದೆ.
ಈ ಕುರಿತು ರವಿವಾರ ಬೆಳಿಗ್ಗೆ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಇಲ್ಲಿನ ನಿಚ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸುನೀಲನ ನೋಟು ಮಂಕಾಳಣ್ಣನಿಗೆ ಓಟು ಎಂಬ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆಯನ್ನ ತೆರೆಯಲಾಗಿದ್ದು, ಹಿಂದಿನ ಚುನಾವಣೆಯಲ್ಲಿ ಸುನೀಲಣ್ಣನ ಪರವಾಗಿ ಅವರ ತಂದೆಯವರು ಅನೇಕ ಬಾರಿ ಕೇರಳ ಮಾಂತ್ರಿಕರನ್ನ ಸಂಪರ್ಕಿಸಿದ್ರು. ಆದರೆ ಇಂದು ಆ ಹೊಣೆಯನ್ನ ಹೊರಲು ಸುನೀಲರ ತಮ್ಮ ಸಿದ್ದು ನಿರಾಕರಿಸಿರುವ ಕಾರಣ ಆ ಜವಾಬ್ದಾರಿಯನ್ನ ಆಸರಕೇರಿ ಕೃಷ್ಣಣ್ಣ ತೆಗೆದುಕೊಳ್ಳಬೇಕೆನ್ನುವುದು ಸುನಿಲ್ ನಾಯ್ಕರ ಆದೇಶವಾಗಿದೆ. ಒಂದು ವೇಳೆ ಈ ಆಜ್ಞೆಯನ್ನ ಮೀರಿದ್ರೆ ಕೃಷ್ಣಣ್ಣ ಕಳೆದ ಚುನಾವಣೆಯಲ್ಲಿ ಆಟೋ ಚಾಲಕರ ಹೆಸರಿನಲ್ಲಿ ನುಂಗಿದ ಒಂಬತ್ತು ಲಕ್ಷಕ್ಕೆ ಉತ್ತರ ಕೊಡಬೇಕಾಗುತ್ತದೆ ಎಂದು ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿದೆ. ಈ ರೀತಿಯ ಅವಹೇಳನಕಾರಿ ಬರವಣಿಗೆಯಿಂದ ಸಮುದಾಯಗಳ ಮಧ್ಯೆ ದ್ವೇಷ ಹರಡುವ ಮತ್ತು ಸಮಾಜದಲ್ಲಿ ಗೊಂದಲ, ಅಶಾಂತಿ ಉಂಟು ಮಾಡುವ ಕೆಲಸವಾಗಿದೆ. ಅಲ್ಲದೆ ನಾಮಧಾರಿ ಸಮಾಜದ ಅಧ್ಯಕ್ಷರು ಮತ್ತು ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದ ಅಧ್ಯಕ್ಷ ಕೃಷ್ಣನಾಯ್ಕ ಹಸಿರುಕೇರಿಯವರ ಮೇಲೆ ನಾಮಧಾರಿ ಸಮಾಜ ಬಾಂಧವರಲ್ಲಿ ಕೆಟ್ಟ ಅಭಿಪ್ರಾಯ ಉಂಟಾಗಿರುತ್ತದೆ. ಈ ರೀತಿಯ ಅವಹೇಳನಕಾರಿ ಬರವಣಿಗೆಯಿಂದ ಇತರೆ ಸಮಾಜದವರು ನಾಮಧಾರಿ ಸಮಾಜದ ಅಧ್ಯಕ್ಷರನ್ನ ಕೆಟ್ಟ ರೀತಿಯಲ್ಲಿ ನೋಡುವಂತಾಗಿದೆ. ಈ ಬೆಳವಣಿಗೆ ಕೃಷ್ಣನಾಯ್ಕರ ಹೆಸರಿಗೆ ಕಪ್ಪು ಚುಕ್ಕಿಯಾಗಿದ್ದು, ಇದನ್ನ ನಾಮಧಾರಿ ಸಮಾಜ ಸಹಿಸಿಕೊಳ್ಳುವುದಿಲ್ಲ. ಈ ಕುರಿತು ಭಟ್ಕಳ ಶಹರ ಠಾಣೆಗೆ ಪೊಲೀಸ್ ದೂರನ್ನ ನೀಡಲಾಗಿದೆ. ಕೂಡಲೇ ಆರೋಪಿಗಳನ್ನ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಸಂಘದ ಪ್ರಮುಖರು ಆಗ್ರಹಿಸಿದರು.
ಕೇವಲ ಒಂದು ದುಷ್ಕರ್ಮಿಗಳು, ಕೆಲವೇ ದುಷ್ಕರ್ಮಿಗಳಿಂದ ಬಹುಸಂಖ್ಯಾತ ಸಮಾಜಕ್ಕೆ ಧಕ್ಕೆ ಬರುವುದಾದ್ರೆ ನಾವು ಏನ್ ಮಾಡಬೇಕು ಅನ್ನೋದನ್ನ ನಾವು ವಿಚಾರ ಮಾಡಬೇಕು. ಇವತ್ತು ನಮ್ಮ ಅಧ್ಯಕ್ಷರಿಗೆ ಅಪಮಾನ ಆಗಿದೆ. ಅದು ಅಧ್ಯಕ್ಷರಿಗೆ ಅಪಮಾನ ಅಂತಲ್ಲ, ಪ್ರತಿಯೊಂದು ಸಮಾಜದ ಸದಸ್ಯರಿಗೆ ಅಪಮಾನ ಆಗಿದೆ. ಹಾಗಾಗಿ ಸಮಾಜಕ್ಕೆ ನಿಂದನೆ ಮಾಡುವಾಗ, ಸಮಾಜದ ಅಧ್ಯಕ್ಷರ ನಿಂದನೆ ಮಾಡುವಾಗ ಸಮಾಜದ ಒಳಗಿನ ಜನರೇ ಆಗಲಿ ಅಥವಾ ಬೇರೆ ಸಮಾಜದವರಾಗಲಿ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಿಕ್ಕಿದೆ ಅವರಿಗೆ. ಅವ್ರು ಏನಾದರೂ ಅವ್ರು ನಮ್ಮ ನಗರಕ್ಕೆ ಬಂದ್ರೆ ಅಥವಾ ನಾವು ಅವ್ರು ನಮಗೆ ಅವ್ರು ನಮ್ಗೆ ಗೊತ್ತಾದ್ರೆ ನಾವು ಸಮಾಜದ ಎಲ್ಲರೂ ಸೇರಿ ಅವರಿಗೆ ಯೋಗ್ಯ ಮರ್ಯಾದೆ ಕೊಡ್ತೇವೆ.
ಮಾಡಪ್ಪ, ನಿಂದು ಈ ಘನ ಕಾರ್ಯಕ್ಕೆ ನಾವು ನಿನಗೆ ಗೌರವಿಸ್ತೇವೆ ಅಂತ ಹೇಳ್ತೇವೆ. ಅಷ್ಟು ಅದನ್ನ ನಾವು ಹೇಳ್ತೇವೆ. ಇದನ್ನ ನೀವು ಬಿಂಬಿಸಬೇಕು. ಯಾಕಂದ್ರೆ ಈ ಒಂದು ಇಲೆಕ್ಷನ್ ಟೈಮ್ನಲ್ಲಿ ಯಾವುದೇ ಒಂದು ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಆಗದೆ ಸೌಹಾರ್ದಯುತವಾಗಿ ಇಲೆಕ್ಷನ್ ಆಗಬೇಕು ಅಂತ ನಮ್ಮ ಸಮಾಜ ವತಿಯಿಂದ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಒಂದು ಒಂದು ವಾರ್ನಿಂಗ್ ಅಂತ ಕೊಡ್ತಾ ಇದ್ದೇವೆ.
ಚುನಾವಣೆಯ ಹೊತ್ತಿನಲ್ಲಿ ಯಾವುದೇ ರಾಜಕೀಯ ಪಕ್ಷವಾಗಲಿ ಶಾಂತಿ ಸುವ್ಯವಸ್ಥೆಗೆ ಆದ್ಯತೆ ನೀಡಬೇಕು. ಸಮಾಜದಲ್ಲಿ ಸೌಹಾರ್ದತೆಗೆ ಒತ್ತು ನೀಡಬೇಕು. ಕೆಲವೇ ದುಷ್ಕರ್ಮಿಗಳಿಂದ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತಿದೆ ಎಂದರು. ನನ್ನ ವಿರುದ್ಧ ನಕಲಿ ಫೇಸ್ಬುಕ್ ಖಾತೆಯಲ್ಲಿ ತಮ್ಮದೇ ಸಮಾಜದ ವ್ಯಕ್ತಿ ಅವಹೇಳನಕಾರಿ ಸಂದೇಶವನ್ನ ಬರೆದಿರುವ ಶಂಕೆ ಇದ್ದು, ಪೊಲೀಸರು ಕೂಡಲೇ ಸಮರ್ಪಕ ತನಿಖೆ ನಡೆಸಿ ಆರೋಪಿಯನ್ನ ಪತ್ತೆ ಹಚ್ಚಬೇಕೆಂದು ಭಟ್ಕಳ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕೃಷ್ಣನಾಯ್ಕ್ ಹೇಳಿದ್ದಾರೆ. ನಾವು ಎಂಟು ದಿನ ಕಾಯುತ್ತೇವೆ. ಆರೋಪಿಯನ್ನ ವಶಕ್ಕೆ ಪಡೆಯದೇ ಹೋದಲ್ಲಿ ಸಮಾಜದ ವತಿಯಿಂದ ಪ್ರತಿಭಟನೆ ಅನಿವಾರ್ಯ ಎಂದು ಎಚ್ಚರಿಸಿದರು.
ಅಣ್ಣ ಅಂತಿದ್ದಾನೆ.
ನನ್ನ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿಯಾಗಿ ಬರೆದಿರುವವರ ವಿರುದ್ಧ ನಾನು ಈ ಹಿಂದೆಯೇ ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡಿದ್ದೆ. ಆದರೆ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ವ್ಯವಸ್ಥಿತವಾಗಿ ಇನ್ನೊಂದು ಕುಟುಂಬದ ಹೆಣ್ಣುಮಕ್ಕಳ ತೇಜೋವಧೆ, ಸುಳ್ಳು ಸುದ್ದಿ ಹಬ್ಬಿಸುವ ಪ್ರಕರಣ ಹೆಚ್ಚುತ್ತಿದೆ. ಸೈಬರ್ ಕ್ರೈಂ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅಧಿಕಾರಿಗಳ ಅಗತ್ಯತೆ ಇದೆ. ನಮಗೆ ತನಿಖೆ ನಡೆಸಲು ಸೂಕ್ತ ಸೌಲಭ್ಯಗಳಿಲ್ಲ ಎಂದು ಅಲ್ಲಿನ ಸಿಬ್ಬಂದಿಗಳು ಅವಲತ್ತುಕೊಳ್ತಾರೆ. ಇದರಿಂದ ಕಿಡಿಗೇಡಿಗಳು ತಮ್ಮ ಕುಕೃತ್ಯವನ್ನ ಮುಂದುವರಿಸಿದ್ದಾರೆ ಎಂದು ಮಾಜಿ ಶಾಸಕ ಜೆಡಿ ನಾಯ್ಕ್ ಅಸಮಾಧಾನ ಹೊರಹಾಕಿದ್ದಾರೆ.
ಒಂದು ಎರಡು ಸಲ ಕಂಪ್ಲೇಂಟ್ ಕೊಟ್ಟೆ ಈ ಫೇಕ್ I D ಬಗ್ಗೆ. ಎನ್ಕ್ವೈರಿನೇ ಇಲ್ಲ ಅಲ್ಲಿ. ಆ C N R station police station ಅನ್ನು ಅಪ್ಗ್ರೇಡ್ ಮಾಡಿ ಕರೆಕ್ಟ್ ಆಗಿ ಒಳ್ಳೆ ಆಫೀಸರ್ ಹಾಕಿ ಟೆಕ್ನಿಕಲಿ ಅವ್ರಿಗೆ ಸರಿಯಾದ ಮೂಲಭೂತ ಸೌಕರ್ಯ ಕೊಟ್ರೆ ಇದಕ್ಕೆ ಕಡಿವಾಣ ಬೀಳುತ್ತೆ. ಈ ಫೇಕ್ ಐಡಿ ಮಾಡೋದು, ಅಪಪ್ರಚಾರ ಮಾಡೋದು, ಸುಳ್ಳು ಸುದ್ದಿ ಹಬ್ಬಿಸೋದು, ಇದಕ್ಕೆ ಒಂದು ಕಡಿವಾಣ ಬೀಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಸರ್ಕಾರ ಆ ಬಗ್ಗೆ ಗೃಹ ಇಲಾಖೆಯವರು C N R N police station ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ಬಂದೋಬಸ್ತ್ ಮಾಡಿ ಒಳ್ಳೆ ದಕ್ಷ ಅಧಿಕಾರಿಗಳನ್ನ ಹಾಕಿ ಅವ್ರಿಗೆ ಸಂಬಂಧ ಕೆಲವು ಮೂಲಭೂತ ಸೌಕರ್ಯಗಳು ಕೊಡ್ತಾರೆ. ನಾನು ಇದು ಹೇಳ್ತಾ ಇದ್ರು, ಸರ್ ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ಸೇ ಇಲ್ಲ, ಹೇಗೆ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು?
ಈ ಸಂದರ್ಭದಲ್ಲಿ ಭಟ್ಕಳ ನಾಮಧಾರಿ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಭವಾನಿ ನಾಯ್ಕ್, ಮಾಜಿ ಅಧ್ಯಕ್ಷ ಎಂಆರ್ ನಾಯ್ಕ್, ಕಾರ್ಯದರ್ಶಿ ಮಾಸ್ತಿ ನಾಯ್ಕ್, ಎಂಕೆ ನಾಯ್ಕ್, ನಾಗೇಂದ್ರ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.